ಚಾನಲ್. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಹಾಗೆ ಈ ಸಂಚಿಕೆ ಆರಂಭದಲ್ಲಿ ಭೂಮಿ ಬಂದ್ಬಿಟ್ಟು ಶ್ರವಣ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊತಿರ್ತಾರೆ. ಆಗ ದಯವಿಟ್ಟು ಈ ಕೇಸ್ನ ತಗೋಬಿಡಿ ದೊಡ್ಡ ಸಾಹೇಬ್ರೆ, ಅಮ್ಮಂದು ಯಾವುದೇ ರೀತಿ ತಪ್ಪಿಲ್ಲ, ಅಮ್ಮನ ವಿರುದ್ಧವಾಗಿ ಕೇಸ್ ತಗೋಬೇಡಿ ದೊಡ್ಡ ಸಾಹೇಬ್ರೆ ಅಂತ ಹೇಳಿಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ, ಅಳ್ತಾ ಇರ್ತಾಳೆ. ಆದರೆ ಶ್ರವಣ್ಗೆ ಯಾಕೋ ಮನಸ್ಸು ಕರಗದೇ ಇಲ್ಲ. ಆಗ ಕೊನೆಗೆ ಕಾಲಿಗೂ ಕೂಡ ಬೀಳ್ತಾಳೆ. ಆಗ ಭೂಮಿ, ದಯವಿಟ್ಟು ದೊಡ್ಡ ಸಾಹೇಬ್ರೆ, ಅಮ್ಮಂದು ಇದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ತಪ್ಪಿದೆ ಅಂತ ನಿಮಗೆ ಏನಾದರೂ ಅನ್ನಿಸ್ತಿದ್ಯಾ? ನೀವು ನನ್ನನ್ನು ಇಷ್ಟು ಮುದ್ದಾಗಿ ಮುದ್ದು ಮಾಡಿ ಸಾಕಿದ್ರಾ? ಆವಾಗ ಅಪ್ಪ ಸತ್ತಾಗ ನೀವು ನನಗೆ ಬೆನ್ನೆಲುಬಾಗಿ ನಿಂತಿದ್ರಿ. ಅಮ್ಮ ಈ ಕೆಲಸ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಅಮ್ಮನ ಮೇಲೆ ಬೇಕು ಅಂತಲೇ ಆರೋಪ ಬರೋ ಥರ ಮಾಡಿದ್ದಾರೆ, ದಯವಿಟ್ಟು ಈ ಕೇಸ್ನ ತಗೋಬೇಡಿ ಅಂತ ಹೇಳಿಬಿಟ್ಟು ಕಾಲಿಗೆ ಬಿದ್ದು ಕ್ಷಮೆನ ಕೇಳೋದಕ್ಕೆ ಹೋಗ್ತಾಳೆ, ಕೇಳ್ಕೊತಾ ಇರ್ತಾಳೆ ತಗೋಬೇಡಿ ಅಂತ ಅಂದರೆ. ಆದರೆ ಶ್ರವಣ್ಗೆ ಮನಸ್ಸು ಕರಗದೇ ಇಲ್ಲ. ಸಂಗೀತ, ದಯವಿಟ್ಟು ಕಣೋ ಶ್ರವಣ್, ಅವರಮ್ಮ ಈ ಥರ ಕೆಲಸ ಮಾಡಿರೋದಕ್ಕೆ ಸಾಧ್ಯನಾ? ಇಲ್ಲ ಇಲ್ಲ ಕಣೋ, ತನ್ನ ಗಂಡನ ತಾನೇ ಕೊಲೆ ಮಾಡ್ತಾಳ ಅಂದರೆ ನಂಬೋದು ಮಾತಾ ಅಂದ್ಬಿಟ್ಟು ಹೇಳ್ತಾಳೆ. ಶ್ರವಣ್ಗೂ ಅದೇ ರೀತಿ ಮನಸ್ಸು ಕರ್ಗೋಷ್ಟರಲ್ಲಿ ಈ ಕಡೆ ಅಶ್ವಿನಿ ನಾಟಕನ ಶುರು ಮಾಡಿಬಿಡ್ತಾಳೆ. ಆಗ ಇದೇನಿದು, ಏನು ಮಾತಾಡ್ತಾ ಇದ್ದೀರಾ, ಏನು ನಡೆಸ್ತಾ ಇದ್ದೀರಾ ಇಲ್ಲಿ? ಅಲ್ಲ, ಅಪ್ಪ ಕೆಲಸಕ್ಕೆ ಹೋಗೋಕೆ ಅಂತ ಇದ್ದಾರೆ, ನೀವು ಈ ಥರ ಮಾಡೋದಕ್ಕೆ ಏನಿದೆ ಇದರಲ್ಲಿ? ಅವರಿಗೆ ಇಷ್ಟ ಇಷ್ಟ ಅಂತ ಈ ಕೇಸ್ನ ತಗೊಂಡಿದ್ದಾರೆ, ಅದರಲ್ಲಿ ನೀವು ಏನು ತಪ್ಪಿದೆ, ನೀವು ಆ ಥರ ಮಾತನ್ನೆಲ್ಲ ನಂಬ್ತೀರಾ ಅಂತ ಹೇಳಿಬಿಟ್ಟು ನಾಟಕ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತಾಳೆ. ಇನ್ನು ಅಶ್ವಿನಿ ಹೇಳ್ದಂಥ ಮಾತುಗಳನ್ನೆಲ್ಲ ಈ ಕಡೆ ಶ್ರವಣ್ಗೆ ಮನಸ್ವಿನಿನೇ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ಬಿಟ್ಟು ಫುಲ್ ನಂಬಿರೋದ್ರಿಂದ ಅವಳು ಏನು ಹೇಳಿದ್ರು ಕೂಡ ಅದನ್ನು ಪಾಲಿಸ್ತಾ ಇರ್ತಾನೆ, ತಗೊತಾ ಇರ್ತಾನೆ. ಅಲ್ಲ ಅಲ್ಲ ಅಪ್ಪ, ನೀವು ಇವತ್ತು ಫಸ್ಟ್ ದಿನ ಹೋಗ್ತಾ ಇದ್ದೀರಾ, ಮೊದಲನೇ ಕೇಸ್, ಇವರೇನೋ ಈ ಥರ ಎಮೋಷ್ನಲ್ ಆಗಿ ಮಾತಾಡಿದ್ರು ಅಂತ ಅಂದರೆ ನೀವು ಈ ಕೇಸ್ ಬಗ್ಗೆ ಬಿಟ್ಬಿಡ್ತೀರಪ್ಪ ಅಂತ ಹೇಳಿಬಿಟ್ಟು ಶ್ರವಣ್ ಮನಸ್ಸಲ್ಲಿ ಚೇಂಜ್ ಮಾಡ್ತಾ ಇರ್ತಾಳೆ. ಈ ಅಶ್ವಿನಿ, ಅದೇನೇ ಆಗಲಿ ಅಪ್ಪ, ಈ ಕೇಸ್ ನೀವು ತಗೊಳ್ಳಿ, ಇಲ್ಲಿ ಯಾರು ತಪ್ಪಿದೆಯೋ ಅವರಿಗೆ ಶಿಕ್ಷೆ ಆಗುತ್ತೆ, ತಪ್ಪಿಲ್ಲ ಅಂದರೆ ಅವರು ನಿರಪರಾಧಿ ಅಂತ ಆಚೆ ಬರ್ತಾರೆ. ಅದರಲ್ಲಿ ಏನಿದೆ ಈ ಥರ ಕಾಲಿಗೆ ಬೀಳೋದು, ಕೇಳ್ಕೊಳ್ಳೋದೆಲ್ಲ ಭೂಮಿ ಅಂತ ಹೇಳಿಬಿಟ್ಟು ತಿರುಗಿಸ್ಬಿಡ್ತಾಳೆ. ಶ್ರವಣ್ ಈ ಕಡೆ, ಶ್ರವಣ್ ಹೌದು ಮಗಳೇ, ನೀನು ಹೇಳ್ತಾ ಇರೋದೆಲ್ಲ ನಿಜ ನೋಡು, ಭೂಮಿ ನಿಮ್ಮ ಅಮ್ಮಂದು ತಪ್ಪಿದೆ, ತಪ್ಪಿದ್ರೆ ತಪ್ಪಿದೆ ಒಪ್ಕೋತಾರೆ, ಇಲ್ಲ ಅಂದರೆ ಅವ್ರು ನಿರಪರಾಧಿ ಅಂತ ಆಚೆ ಬಿಡ್ತಾರೆ. ಅದರಲ್ಲಿ ನೀನು ಈ ಥರ ಕಾಲಿಟ್ಕೊಂಡು ಬೇಡ್ಕೊಳ್ಳೋದೆಲ್ಲ ಬೇಡ, ತಪ್ಪು ಮಾಡಿಲ್ಲ ಅಂದರೆ ಅಂತ ಹೇಳಿಬಿಟ್ಟು ಈ ಕಡೆ ವಾದ ಮಾಡೋದಕ್ಕೆ ಲಾಯರ್ ಇದೆಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ತಿರ್ಗಿಸ್ಕೊಂಡ್ಬಿಡ್ತಾರೆ. ಭೂಮಿ ಅಷ್ಟು ಕಾಲು ಬಿದ್ದು ಕೇಳ್ಕೊತಿದ್ರು ಸಹ ತಮ್ಮ ಮಗಳು ಅವರಿಗೆ ಮನಸ್ಸು ಕರಗಲಿಲ್ವಾ? ಇನ್ನು ಅಜಿತ್ ಇದೆಲ್ಲ ನೋಡ್ತಾ ಫುಲ್ ಕೋಪ ಬಂದ್ಬಿಟ್ಟಿರುತ್ತೆ. ಆಗ ಯಾಕಂದರೆ ನಮ್ಮ ಮನೆಯವರಿಗಾಗಿ ಭೂಮಿಗೇನೆ ಈ ಥರ ವಿರುದ್ಧವಾಗಿ ನಿಂತ್ಕೊಳ್ಳೋದು ಎಷ್ಟು ಸರಿ? ಭೂಮಿ ಎದ್ದೇಳು ಎದ್ದೇಳು ಭೂಮಿ, ಈ ಒಂದು ಕೇಸಲ್ಲಿ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಧರ್ಮ ಅಧರ್ಮಗಳ ಯುದ್ಧ ಇದು. ಈ ಮಾತಲ್ಲಿ ನಾನು ನಿನಗೆ ಇವತ್ತು ಮಾವ ನಿಮಗೂ ಅಷ್ಟೇ ನಾನೊಂದು ಸವಾಲು ಹಾಕ್ತಾ ಇದ್ದೀನಿ. ಈ ಒಂದು ಯುದ್ಧದಲ್ಲಿ ನಾನು ಗೆಲ್ತೀನೋ ನೀವು ಗೆಲ್ತೀರೋ, ನಿಜಾನೇ ಸತ್ಯಕ್ಕೆ ಧರ್ಮಕ್ಕೆ ಕಾಲ ಅಂತ ಇದ್ದರೆ ನಾನು ಗೆದ್ದೇ ಗೆಲ್ತೀನಿ ಅಂತ ಭೂಮಿ ಜೊತೆ ನಿಂತ್ಕೊಂಡು ನಿಲ್ಲಿಸ್ತೀನಿ, ಭೂಮಿನ ನಿಲ್ಲಿಸ್ತೀನಿ. ಅವಳನ್ನು ನಾನು ನಿಯತ್ತಿಂದ ಧರ್ಮವಾಗಿ ಆಚೆ ಕರ್ಕೊಂಡು ಬರ್ತೀನಿ ಅವರ ಅಮ್ಮನ್ನ ಅಂತ ಹೇಳಿಬಿಟ್ಟು ಅಜಿತ್ ಶ್ರವಣ್ ಮುಂದೆ ನಿಂತ್ಕೊಂಡು ಸವಾಲು ಹಾಕ್ತಾರೆ. ಆಗ ಅಜಿತ್ ಆಯಿತು, ಅದೇನೇ ಆಗುತ್ತೋ ನೋಡೋಣ, ಆಗಲಿ ನಾನು ನೋಡೇ ಬಿಡ್ತೀನಿ, ಅವ್ರ ವಿರುದ್ಧವಾಗಿ ನಾನು Case ತಗೋತಿದ್ದೀನಿ. ಭೂಮಿ ನೀನು ಏನು ಮಾತಾಡಿದ್ರು ಅಷ್ಟೇ, ಏನು ಕೇಳ್ಕೊಂಡ್ರು ಅಷ್ಟೇ, ನಿಮ್ಮಮ್ಮ ತಪ್ಪು ಮಾಡಿದರೆ ಜೈಲ್ ಒಳಗಡೆನೇ ಇರ್ತಾರೆ, ಅದರಲ್ಲಿ ಏನಿದೆ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಈ ಕಡೆ ಬಾಬು ಇವರ ಹತ್ರ ಮಾತಾಡಿ ಬಾ, ಇವ್ರ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಭೂಮಿನ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಆಗ ಈ ಕಡೆ ಜೈಲಲ್ಲಿರೋ ಭಾಗ್ಯಮ್ಮ ಒಂದಷ್ಟು ಗುಟ್ಟುಗಳು ಇರ್ತವೆ. ಇವರ ಹತ್ರ ಭೂಮಿ ಸಾಕು ಮಗಳು, ಭೂಮಿ ಅವ್ರ ನಿಜವಾದ ತಂದೆ ತಾಯಿ ಯಾರು ಅಂತ ಹೇಳಿಬಿಟ್ಟು ಇನ್ನು ವಕೀಲರು ನ್ಯಾಯ ಮಾಡಬೇಕಾದ್ರೆ ಭಾಗ್ಯಮ್ಮನೂ ಸಹ ಕರೆಸ್ತಾರೆ. ಆವಾಗ ಅಲ್ಲಿ ಒಂದಷ್ಟು ಗುಟ್ಟುಗಳು ಇರ್ತವೆ. ನಮ್ಮ ಅಜಿತ್ ಅವರು ಅವರ ಹತ್ರ ಹೇಳೋ ಪ್ರಶ್ನೆಗಳು ತುಂಬಾ ಇರ್ತವೆ. ಅಮ್ಮ ನಿನಗೆ ಏನಾದರೂ ಕ್ಲೂ ಇದ್ದರೆ ಗೊತ್ತಿದ್ರೆ ಹೇಳಿ, ಇವತ್ತು ಏನು ನಡೀತು ಎಲ್ಲನೂ ಸಹ ಪ್ರಶ್ನೆ ಕೇಳ್ತಾ ಇರ್ತಾರೆ. ಈ ಕಡೆ ಏನು ಇನ್ನು ದೇವ್ಯಾನಿ ಮನೇಲಿ ಅಶ್ವಿನಿ ಪರವಾಗಿ ಸೂಪರ್ ಪ್ಲ್ಯಾನ್ ಮಾಡಿದೆ, ಎಲ್ಲಿ ಆ ಶ್ರವಣ್ ಆ ಮಗಳು ಕಣ್ಣೀರು ನೋಡಿ ಕರಗ್ಬಿಡ್ತಾರೋ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ಅವನ ಮೈಂಡನ್ನ ಡೈವರ್ಟ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೆ. ಈಗೊಂದು ಮಜಾ ಬಂತು ಸ್ಟೋರಿಗೆ. ಅಪ್ಪ ಮಗಳು ಯುದ್ಧ ಮಾಡೋದನ್ನು ತುಂಬ ಚೆನ್ನಾಗಿ ನೋಡ್ಬೋದು ಅಂದಾಗ, ಮ್ಯಾಮ್ ನೀವು ಹೇಳ್ಕೊಡ್ಬೇಕು, ಅದನ್ನು ನನಗೆ ಗೊತ್ತು, ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತು. ಈ ಶ್ರವಣ್ ದೊಡ್ಡ ಫೂಲ್, ಅವನು ನಾನು ಏನು ಹೇಳಿದ್ರು ನಂಬ್ತಾನೆ ಮೇಡಮ್, ಅದಕ್ಕೋಸ್ಕರನೇ ಈ ಥರ ಮಾತಾಡಿದೆ ಅಷ್ಟೇ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಇನ್ನು ಅಜಿತ್ ತಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಆ ಸವಾಲನ್ನ ಅಜಿತ್ ತಗೊಂಡಿರ್ತಾರೆ. ಅಂದರೆ ಅದಕ್ಕೆ ನ್ಯಾಯವಾಗಿ ಅವರು ಅದಕ್ಕೆ ನ್ಯಾಯ ಒದಗಿಸ್ತಾರೆ.
ಸೊ ಹಾಗಾಗಿ ಇಲ್ಲಿ ಯಾರನ್ನು ಹಿಡಿಬೇಕು, ಭಾಗ್ಯಮ್ಮನ ಕೇಸಲ್ಲಿ ಭದ್ರ ಮೇನ್ ಇದಾಗಿರ್ತಾರೆ. ಭದ್ರ ಮಾಡಿದ ಕೊಲೆನ ಭಾಗ್ಯಮ್ಮನ ಮೇಲೆ ಹಾಕಿರ್ತಾರೆ. ಸೊ ಹಾಗಾಗಿ ಈ ಭದ್ರನ ಕಡೆಯಿಂದ ಕೆಲವೊಂದಷ್ಟು ಕ್ಲೂನ ತಿಳ್ಕೊಂಡ್ರೆ ಅವನು ಎಲ್ಲಿದ್ದಾನೆ, ಈಗ ಏನು ಮಾಡ್ತಾ ಇದ್ದಾನೆ, ಅವನು ಅವತ್ತೆಲ್ಲ ಏನು ಮಾಡ್ದ, ಇನ್ನು ಈ ಭಾಗ್ಯಮ್ಮ ಅವರು ಅವತ್ತು ಏನು ನಡೀತು ಅದನ್ನೆಲ್ಲ ಸಹ ಕೂಲಂಕುಷವಾಗಿ ತಿಳ್ಕೊಂಡ್ರೆ ಕೆಲವೊಂದಷ್ಟು ಕ್ಲೂ ಸಿಗ್ತವೆ ಭೂಮಿ ನಮಗೆ. ಆವಾಗ ನಾವು ಈ ಕೇಸ್ ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಒಂದು ಅವ್ರ ವಿರುದ್ಧ ಸಾಕ್ಷಿ ಸಿಕ್ಕಿದ್ರೂ ನಾನು ನಿಮ್ಮಮ್ಮನ ಈ ಕೇಸಿಂದ ಆಚೆ ತಗೋ ಬರ್ತೀನಿ ಅಂತ ನೀನು ನನ್ನನ್ನು ನಂಬ್ತೀಯ ಅಲ್ವಾ ಭೂಮಿ ಅಂದಾಗ, ನಂಬ್ತೀನಿ ಸಾಹೇಬ್ರೆ, ನೀವು ನನ್ನ ಮಾನ ಮರ್ಯಾದೆ ಮಾನಗೆಟ್ಟೋಳು ಅಂತ ಹೇಳಿಬಿಟ್ಟು ಇಡೀ ಜನ ಪ್ರಪಂಚನೇ ಹೇಳಿದ್ರು, ಅದಕ್ಕೆ ನೀವು ನನ್ನ ನಂಬಿದ್ರಿ, ನಂಬಿ ಆಚೆ ಕರ್ಕೊಂಡು ಬಂದ್ರಿ, ನನ್ನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು, ನಿಮ್ಮನ್ನು ನಂಬ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಜಿತ್ ಈಗ ಕೇಸ್ ಬಗ್ಗೆ ಸಾಕ್ಷಿಗಳನ್ನು ಹುಡುಕ್ತಾ ಇದ್ದರೆ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ ಸಂಚಿಕೆಯಲ್ಲಿ. ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.